ತಮ್ಮದು ಫೋನ್ ಹೋಗಿಲ್ಲ.
ರೈತಾಪಿ ಬೇಸಾಯ ಅಂತ ಹೇಳಿದ್ರೆ ನಮಗೆ ಅಡಿಕೆ ಇಷ್ಟೇ ಗೊತ್ತು ನಮಗೆ. ಇತ್ತೀಚೆಗೆ ಅಡಿಕೆಗೆ ರೇಟ್ ಬಂದಿದ್ದರಿಂದ ಅಡಿಕೆಗೆ ಅನೇಕ ರೋಗಗಳು ಬರ್ತಾ ಇದ್ದಾವೆ. ಈಗ ಯೆಲ್ಲೋ ಲಿಫ್ ಡಿಸೀಸು ಶೃಂಗೇರಿ ಕೊಪ್ಪ ಕಡೆ ಬಂದಿದೆ, ತೋಟ ತೋಟನೇ ನಾಶ ಆಗೋಗ್ತಾ ಇದೆ. ಈಗ ನಗರ ಹೋಬಳಿ, ಆಗುಂಬೆ ಹೋಬಳಿನಲ್ಲಿ ಬಂದಂಥ ಎಲೆ ಚುಕ್ಕಿ ರೋಗಗಳನ್ನು ನೋಡಿದಾಗ ಅಡಿಕೆ ಕುಲವೇ ನಾಶ ಆಗ್ತದೇನೋ ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೇಟ್ ಜಾಸ್ತಿ ಇದ್ದಿದ್ದರಿಂದ ವಿಸ್ತೀರ್ಣನೂ ಜಾಸ್ತಿ ಆಗ್ತಾ ಹೋಗಿದೆ ಅಡಿಕೆ. ಈ ರೇಟ್ ಎಷ್ಟು ದಿವಸ ಇರುತ್ತೆ ಇಲ್ಲ. ಈಗ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನು ಮೊನ್ನೆ ಶ್ರೀಲಂಕಾದಲ್ಲಿ ಒಂದು ಸೆಮಿನಾರ್ ಮಾಡಿದೆ. ಅವರು ಒತ್ತಡ ಮಾಡಿದ್ದಾರೆ, 7-8 ವರ್ಷ ಆಯಿತು ನಾವು ಹೇಳಿ ಅಡಿಕೆಯಲ್ಲಿ ಕ್ಯಾನ್ಸರ್ ಇದೆ, ನೀವು ಅಡಿಕೆಯನ್ನು ಬ್ಯಾನ್ ಮಾಡಲಿಲ್ಲ, ಅಡಿಕೆಯ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂತೇಳಿ ಹೇಳಿ ಭಾಳ ಕಠಿಣವಾದಂಥ ನಿರ್ಣಯಗಳನ್ನು ಅಡಿಕೆ ಬಗ್ಗೆ ಮಾಡಿದೆ ಅದು. ಅದಕ್ಕೆ ನಾವು ಹೇಳಿದ್ದೀವಿ, ಈಗ ನಮ್ಮಲ್ಲಿ ಭಾರತದಲ್ಲಿ ಬೆಳೆಯುವಂಥ ಅಡಿಕೆ ಬರೀ ಅಡಿಕೆ ತಿನ್ನೋದ್ರಿಂದ ಕ್ಯಾನ್ಸರ್ ಬರೋದಿಲ್ಲ ಅಂತ ಹೇಳಿ ನಮ್ಮ ಬದುಕಿನಿಂದನೇ ಪ್ರೂವ್ ಆಗಿದೆ. ಮತ್ತು ಅದನ್ನು ಈಗ ಟೆಸ್ಟಿಗೆ ಸೆಂಟ್ರಲ್ ಗೌರ್ಮೆಂಟೇ ಕಳಿಸಿದೆ. ಆ ಟೆಸ್ಟ್ ರಿಪೋರ್ಟ್ ಬರೋ ತನಕ ಏನು ಅದ್ರ ಮೇಲೆ ಕ್ರಮ ಆಗಬಾರ್ದು ಅಂತ ಹೇಳಿ ಒತ್ತಾಯ ಮಾಡಿದ್ದೀವಿ. ಕೋರ್ಟ್ನಲ್ಲಿ ಕೂಡ ಅದಿದೆ, ಅದು ಬೇರೆ ವಿಷಯ. ಈಗ ಎಲ್ಲ ಆತಂಕಗಳ ನಡುವೆ ಅಡಿಕೆಗೆ ಪರ್ಯಾಯವಾಗಿ ಯಾವ್ದಾದ್ರು ಇದೆಯಾ ಅಂತ ಹೇಳಿ ಕೇಳಿದ್ರೆ ನಾವು ಇಲ್ಲಿ ಬಂದು ನೋಡಬೇಕು, ಈ ಕೃಷಿ ನೋಡಬೇಕು. ಬರೀ ಇದ್ರ ಗಿಡ ಸಿಲ್ವರ್ ಹಾಕಿ ಇದರಲ್ಲಿ ಅಡಿಕೆ ಹಾಕಲಿಲ್ಲ, ಬರೀ ಸಿಲ್ವರ್ ಗಿಡ 9 9ಕ್ಕೆ ಕೊಟ್ಟು ಅದಕ್ಕೆ ಮೆಣಸು ಹಚ್ಚಿದ್ದಾರೆ.
ಸಿಲ್ವರ್.
ತುಂಬ ಸಮೃದ್ಧವಾಗಿ ಮೆಣಸಿನ ಬೆಳೆ ಬಂದಿದೆ. ಮತ್ತು ಅದರ ನಡುವೆ 4.5 ಅಡಿ ಈ ವಿಸ್ತೀರ್ಣದಲ್ಲಿ ಕಾಫಿ ಚಂದ್ರಗಿರಿ ಹಾಕಿದ್ದಾರೆ. ಕಾಫಿ ಹೆಂಗೆ ಬಂದಿದೆ ಅಂತ ನೀವೇ ನೋಡಿದ್ರಿ. ಈಗ ಇಷ್ಟು ಚೆನ್ನಾಗಿ ಕಾಫಿ ಬಂದಿದೆ ಅಂದರೆ ನಮ್ಮ ಅಡಿಕೆಗೆ ಯಾವುದೇ ಕಡಿಮೆ ಇಲ್ಲದೆ ಇರುವಂಥ ಆದಾಯ ಈ ಪ್ಲಾಟ್ನಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನಿವತ್ತು ಹಬ್ಬದ ಸ್ವಲ್ಪ ಬಿಡುವು ಇದ್ದಿದ್ದರಿಂದ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು, ಇದಕ್ಕೊಂದು ನೋಡಿ ಬರಬೇಕಾಗಿತ್ತು, ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಕೃಷಿ ಅಂತ.
ಇಲ್ಲ, ಚಿಕ್ಕಮಗಳೂರು ಕಡೆ ಬಂದಿದ್ದಾರೆ.
ನಾವು ಇದನ್ನು ನೋಡ್ಲಿಕ್ಕೆ ಚಿಕ್ಕಮಗಳೂರಿಗೆ ಹೋಗ್ಬೇಕಾಗಿತ್ತು, ಅಲ್ಲಿ ಹವಾಮಾನಕ್ಕೆ ಮಾತ್ರ ಇದು ಬರೋದು ಅಂತ ನಾವು ತಿಳ್ಕೊಂಡಿದ್ವಿ. ಬಟ್ ರಿಪ್ಪನ್ಪೇಟೆ ಈ ಹವಾಮಾನಕ್ಕೆ ಬರ್ತದೆ ಅಂದರೆ ಇಡೀ ಮಲೆನಾಡಿನ ಎಲ್ಲ ಕಡೆನೂ ಇದನ್ನು ಬೆಳಿಬೋದು ಮತ್ತು ಬಯಲುಸೀಮೆ ಕಡೆ ಕೆಲವರು ಪ್ರಯೋಗನೂ ಕೂಡ ಈಗ ಮಾಡ್ತಾ ಇದ್ದಾರೆ. ಅಡಿಕೆ ಅಲ್ಲದೇ ಅಡಿಕೆನೇ ತೆಗೆದು ಖಾಲಿ ಕಾಳುಮೆಣಸು ಮತ್ತು ಕಾಫಿಯಲ್ಲಿ ಇವರು ದೊಡ್ಡ ಆದಾಯವನ್ನು ತೆಗಿತಾ ಇದ್ದಾರೆ. ಹಾಗಾಗಿ ರೈತರನ್ನ ಭೇಟಿಯಾಗೋಣ, ನೋಡೋಣ ಅದನ್ನ ಪ್ಲಾಟನ್ನು. ಯಾಕಂದ್ರೆ ನಮಗೂ ಎಲ್ಲ ಸ್ವಲ್ಪ ಸ್ವಲ್ಪ ಜಮೀನಿದೆ, ಅದರಲ್ಲಿ ಏನಾದ್ರು ಒಂದು ಪ್ರಯೋಗ ಮಾಡ್ಬೋದಾ, ಬೇರೆ ಏನಾದ್ರು ಮಾಡ್ಬೋದಾ ಅಂತೇಳಿ ಹೇಳಿ ಮಾಡಲಿಕ್ಕೆ ನಾನಿವತ್ತು ಬಂದಿದ್ದೀನಿ. ನೋಡಿ ಭಾಳ ಸಂತೋಷ ಆಯಿತು. ಹಂಗಾಗಿ ಮೀಡಿಯಾ ಮಿತ್ರರು ನಿಮ್ಮನ್ನು ಕರೆದ್ರೆ ನನ್ನ ಜೊತೆಗೆ ಎಲ್ರಿಗೂ ಒಂದು ಸುದ್ದಿ ಹೋಗ್ತದೆ. ರಿಪ್ಪನ್ಪೇಟೆ ಹತ್ರ ಇದು ಎಂಥ ಜಾಗ ಇದು,
ಕೆದ್ದಲಗುಡ್ಡೆ.
ಕದಲಗುಡ್ಡೆ, ಕೆಂಚನಾಳ ಸಮೀಪ.
ಕೆದ್ಲಗುಡ್ಡೆ ಅಂತೇಳಿ ಹೇಳಿ ಕೆಂಚನಾಳ ಸಮೀಪ ಜೋಸೆಫ್ ಅಂತೇಳಿ ಹೇಳಿ ಅವ್ರ ಜಮೀನು.
ಸಾಲಿ ಜೋಸೆಫ್.
ಹಾಗಾಗಿ ಈ ಜಮೀನನ್ನು ನೋಡುವಂಥದ್ದು ಈಗಾಗಲೇ ಈಗೊಂದು ಕಾಲು ಗಂಟೆ ಮೊದಲು ನಮ್ಮ ತೀರ್ಥಹಳ್ಳಿ ತಾಲೂಕಿನವರೇ 50 ಜನ ಇಕ್ಕೇರಿ ಬೇಳೂರು ಅಂತ ಅಲ್ಲಿಂದ ಬಂದಿದ್ದರು ರೈತರು. ನೋಡಿ ಈಗ ಹೊರಟೋದ್ರು ಅವರು. ಹಾಗಾಗಿ ನನಗೆ ಭಾಳ ಸಂತೋಷ ಆಗಿದೆ. ಒಂದು ರೈತಾಪಿ ನಾವೆಲ್ಲರೂ ಮಾಡ್ತಾಯಿದ್ವಿ, ಬೇರೆ ಈಗಿನ ಕೆಲಸ ಬರೋಲ್ಲ ನಮಗೆ. ಆದರೆ ರೈತಾಪಿಯಲ್ಲಿ ಲಾಭ ತೆಗೆಯೋದು ಹೇಗೆ ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡೋದಾದರೆ ಈ ಪ್ಲಾಟ್, ಇಂಥ ಪ್ಲಾಟ್ಗಳನ್ನು ನಾವು ಮಾಡಬೇಕಾಗ್ತದೆ, ಇಂಥ ಪ್ರಯೋಗಗಳನ್ನು ನಾವು ಮಾಡಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Okay sir.